ನೋಡಪ್ಪ, ಒಂದು ಕೋರ್ಟಲ್ಲಿ ಕೇಸಿನ ವಿಚಾರದಲ್ಲಿ, ಜಮೀನಿನ ವಿಚಾರದಲ್ಲಿ ಕೋರ್ಟಲ್ಲಿ ಕೇಸ್ ನಡೀತಿದ್ಯಪ್ಪ. ಆ ಕೇಸ್ ನೀನ್ ಗೆದ್ದು ಅದನ್ನ ಇವ್ರಂತೆ ನಾನು ಮಾಡ್ಕೊಡ್ತೀನಿ, ಆ ಧರ್ಮ ಹೋಗಿದ್ದಿ ನಾನು ಇವ್ರಂತೆನೆ ನಡೆಸ್ತೀನಿ ಅಂದ್ರೆ ನೀನ್ ತುಂಬ್ದಂಗಿರು. ಇಲ್ಲ ಕಣೋ, ಆ ವಿಚಾರದಲ್ಲಿ ಸ್ವಲ್ಪ ಜನದಿಂದ ಅಡಚಣೆ ತೊಂದರೆ ಇದೆ, ಇನ್ನೂ ಸ್ವಲ್ಪ ನಿಧಾನ ಅಂದ್ರೆ ಫಲ ಕೊಟ್ಬಿಡಪ್ಪ. ನೋಡಪ್ಪ, ಆ ಕೇಸ್ ನೀನ್ ಗೆದ್ದು ಇವ್ರಂತೆ ಮಾಡ್ಕೊಡ್ಬೇಕು ತಂದೆ. ಅದಕ್ಕೆ ಯಾವುದೇ ಜನ ಮಧ್ಯದಲ್ಲಿ ಏನೇ ಅಡೆತಡೆ ಮಾಡಿದ್ರೆ ಅವ್ರನ್ನ ಬಾಯಿ ಮುಚ್ಚಿ ಆ ಕೇಸ್ ಗೆದ್ದು ಇವ್ರಂತೆ ಮಾಡ್ಕೊಡಪ್ಪ. ಅವ್ರ್ದು ಆ ಯೋಗ ಇದೆ, ನಾನು ಮಾಡ್ಕೊಡ್ತೀನಿ ಅಂದ್ರೆ ನೀನು ಒಪ್ಕೊಳಪ್ಪ. ನಂಬೋದೇನಪ್ಪ?
ಬನ್ನಿ, ಅದರ ಮುಂದೆ ಬನ್ನಿ.
ಕೃಷ್ಣ ವಾಸುದೇವ.
ನಿಂಬೆಹಣ್ಣು ನೋಡಪ್ಪ, ಅವ್ರ ತಾಯಿಯ ಆರೋಗ್ಯದ ವಿಚಾರದಲ್ಲಿ ತೊಂದರೆ ಇದೆ ಅಂತೆ. ಅವ್ರ ತಾಯಿಯ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ರೂ ಅದನ್ನೆಲ್ಲ ನೀನು ಪರಿಹಾರ ಮಾಡಿ ಅವ್ರಿಗೆ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡೋ, ಅವ್ರ ಕಷ್ಟ ಹಿಡಿದು ಕಾಪಾಡ್ಕೊಡ್ಬೇಕು ತಂದೆ.
ಹಾಗೆ ಇಲ್ಲಿ ಯಾವುದೇ ಮನೆಯಲ್ಲಿ ಮಕ್ಕಳು ಹುಟ್ಟಿದ್ರು ಮೊದಲನೇ ಹೆಸರು ಚಿಕ್ಕಣ್ಣ ಸ್ವಾಮಿ ಅಂತಾನೆ ಹೆಸರಿಡ್ತೀವಿ. ಎರಡನೇ ಮಕ್ಳಿಗೂ ಚಿಕ್ಕಣ್ಣ ಅಂತ ಹೆಸರಿಟ್ಬಿಟ್ಟು ಆಮೇಲೆ ಬೇರೆ ಹೆಸರಿಡ್ತೀವಿ. ಹೆಣ್ಮಕ್ಳು ಹುಟ್ಟಿದ್ರೆ ಚಿಕ್ಕಮ್ಮ ಅಂತ ಇಡ್ತೀವಿ. ಹಂಗಾಗಿ ನಮ್ಮ ಊರಲ್ಲಿ 90% ಎಲ್ಲರಿಗೂ ಚಿಕ್ಕಣ್ಣ ಸ್ವಾಮಿ, ಚಿಕ್ಕಣ್ಣ ಅನ್ನೋ ಹೆಸರೇ ಆಗಿ ಬಂದಿರುತ್ತೆ.
ಹಲೋ, ಹಾಯ್, ನಮಸ್ತೆ. ನಾನು ಎಸ್ ಎಸ್ ದೇಸೂರ್ಯಗೌಡ. ನಾನಿದ್ದೀನಿ ಇವತ್ತು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನದಲ್ಲಿ. ಸ್ನೇಹಿತರೆ, ಇದು ಬೆಂಗಳೂರಿಂದ 70 ಕಿಲೋಮೀಟರ್ ದೂರದಲ್ಲಿರೋ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ. ಕುಣಿಗಲಿಂದ 10 ಕಿಲೋಮೀಟರ್ ದೂರ ಆಗುತ್ತೆ. ಇದು ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು, ತುಮಕೂರಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿ ಇರೋ ಒಂದು ಚಿಕ್ಕಣ್ಣ ಸ್ವಾಮಿ ಟೆಂಪಲ್ ಅಲ್ಲಿ ನಾನಿದ್ದೀನಿ. ಹೆಬ್ಬೂರ್ ಗೇಟ್ ಇಂದ 4-5 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಈ ದೇವಸ್ಥಾನ ಇದೆ. ಹೆಬ್ಬೂರ್ ಗೇಟ್ ಇಂದ ಇಲ್ಲಿ ಐದೈದು ನಿಮಿಷ, ಒಂದ್ ನಿಮಿಷ ನಿಮಿಷಕ್ಕೂ ಆಟೋಗಳು ಸಿಗ್ತವೆ. ಅಂದಾಗೆ ಕುಣಿಗಲ್ಲಿಂದ ಹೆಬ್ಬೂರ್ಗೆ ಚಿಕ್ಕಣ್ಣ ಸ್ವಾಮಿ ಟೆಂಪಲ್ಗೆ ಐದೈದು ನಿಮಿಷಕ್ಕೂ ಹತ್ತತ್ತು ನಿಮಿಷಕ್ಕೂ ಬಸ್ಗಳ ವ್ಯವಸ್ಥೆ ತುಂಬಾ ಇದೆ. ಯಾರು ಬೇಕಾದ್ರೂ ಈ ದೇವಸ್ಥಾನಕ್ಕೆ ಬರ್ಬೋದು. ಸ್ನೇಹಿತರೆ, ಚಿಕ್ಕಣ್ಣ ಸ್ವಾಮಿ ಅಂತ ಅಂದ್ರೆ ಸಾಕ್ಷಾತ್ ಯೂನಿವರ್ಸಲ್ ಗಾಡ್ ಶ್ರೀ ಕೃಷ್ಣ ಪರಮಾತ್ಮ ಅಂತಲೇ ಹೇಳ್ಬೋದು. ಇಡೀ ಊರಿಗೂರೇ ಚಿಕ್ಕಣ್ಣ ಸ್ವಾಮಿ ಚಿಕ್ಕಣ್ಣ ಸ್ವಾಮಿ ಅಂತ ಹೆಸರು ಮಾಡ್ಕೊಂಡಿದ್ದಾರೆ. ಪವಾಡ ಈ ದೇವಸ್ಥಾನದ ವಿಶೇಷತೆಗಳೆಲ್ಲ ಒಮ್ಮೆ ನೋಡೋಣ ಬನ್ನಿ.
ಅಮ್ಮ ಹೇಳಿ, ಏನ್ ವಿಷಯ, ಪ್ರಾಬ್ಲಮ್ ಏನ್ ಕೇಳ್ಬೇಕು?
ಸ್ವಾಮಿ, ನಮ್ದು ಯಾವುದೋ ಕೋರ್ಟಿಂದ ತೀರ್ಮಾನ ಆಗಲಿಲ್ಲ, ಹೌದು.
ಕೈ ಮುಗಿರಿ. ನೋಡಪ್ಪ, ಒಂದು ಕೋರ್ಟಲ್ಲಿ ಕೇಸಿನ ವಿಚಾರದಲ್ಲಿ, ಜಮೀನಿನ ವಿಚಾರದಲ್ಲಿ ಕೋರ್ಟಲ್ಲಿ ಕೇಸ್ ನಡೀತಿದ್ಯಪ್ಪ. ಆ ಕೇಸ್ ನೀನ್ ಗೆದ್ದು ಅದನ್ನ ಇವ್ರಂತೆ ನಾನು ಮಾಡ್ಕೊಡ್ತೀನಿ, ಆ ಧರ್ಮ ಹೋಗಿದ್ದಿ ನಾನು ಇವ್ರಂತೆನೆ ನಡೆಸ್ತೀನಿ ಅಂದ್ರೆ ನೀನ್ ತುಂಬ್ದಂಗಿರು. ಇಲ್ಲ ಕಣೋ, ಆ ವಿಚಾರದಲ್ಲಿ ಸ್ವಲ್ಪ ಜನದಿಂದ ಅಡಚಣೆ ತೊಂದರೆ ಇದೆ, ಇನ್ನೂ ಸ್ವಲ್ಪ ನಿಧಾನ ಅಂದ್ರೆ ಫಲ ಕೊಟ್ಬಿಡಪ್ಪ. ನೋಡಪ್ಪ, ಆ ಕೇಸ್ ನೀನ್ ಗೆದ್ದು ಇವ್ರಂತೆ ಮಾಡ್ಕೊಡ್ಬೇಕು ತಂದೆ. ಅದಕ್ಕೆ ಯಾವುದೇ ಜನ ಮಧ್ಯದಲ್ಲಿ ಏನೇ ಅಡೆತಡೆ ಮಾಡಿದ್ರೆ ಅವ್ರನ್ನ ಬಾಯಿ ಮುಚ್ಚಿ ಆ ಕೇಸ್ ಗೆದ್ದು ಇವ್ರಂತೆ ಮಾಡ್ಕೊಡಪ್ಪ.
ನಾನು 16 ವರ್ಷದಿಂದ ನ್ಯಾಯ ಕೊಟ್ಟೆ ಕಣಪ್ಪ, ನ್ಯಾಯನೇ ಇಲ್ಲ.
ಅವ್ರ್ದು ಆ ಯೋಗ ಇದೆ, ನಾನು ಮಾಡ್ಕೊಡ್ತೀನಿ ಅಂದ್ರೆ ನೀನು ಒಪ್ಕೊಳಪ್ಪ.
ನಂಬೋದ ತಂದೆ?
ಅಲ್ಲಿ ಬಂದಿದ್ರೆ ಇದು ಕಷ್ಟ.
ಕೃಷ್ಣ ಧರ್ಮ.
ನೋಡಪ್ಪ, ಅವ್ರ ತಾಯಿ ಆರೋಗ್ಯದ ವಿಚಾರದಲ್ಲಿ ತೊಂದರೆ ಇದೆ ಅಂತೆ. ಅವ್ರ ತಾಯಿ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ರೂ ಅದನ್ನೆಲ್ಲ ನೀನು ಪರಿಹಾರ ಮಾಡಿ ಅವ್ರಿಗೆ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಿ ಅವ್ರ ಕಷ್ಟ ಹಿಡಿದು ಕಾಪಾಡ್ಕೊಡ್ಬೇಕು ತಂದೆ. ಈಗ ಮಗಳು ಬೇಡ್ತಾರಂತ ವಿಚಾರದಲ್ಲಿ ಅವ್ರ ತಾಯಿಗೆ ಆರೋಗ್ಯ ಕೊಟ್ಟು ಅವ್ರ ಕಷ್ಟ ಹಿಡಿದು ಕಾಪಾಡ್ಕೊಡು ತಂದೆ. ಧರ್ಮ ಕೊಡ್ತೀನಿ ನಂಗಿರೋ ಒಪ್ಕೋ, ಇಲ್ಲ ತೊಂದರೆ ಐತೆ ನಂಗಿರೋ ನಡಿ ಕೊಟ್ಬಿಡು.
ಬನ್ನಿ ಮುಂದೆ ಬನ್ನಿ, ಬನ್ನಿ ಮುಂದೆ. ಕೊಡಿ ಕೊಡಿ, ಪೂಜೆ ಸಾಮಾನು ಕೊಡಿ, ಎತ್ಕೊಂತ ನಿಂಬೆಹಣ್ಣು ಇತ್ತು, ನಿಂಬೆಹಣ್ಣು ಎತ್ಕೊಳ್ಳಿ.
ದೇವಸ್ಥಾನ ಏನು ಕಟ್ಟಿಸ್ಕೊಳ್ಳಪ್ಪ ಅಂದರೆ ಸ್ವಲ್ಪ ನಮಗೆಲ್ಲ ಸ್ವಲ್ಪ ಕಟ್ಟುಪಾಡುಗಳಿದ್ದಾವೆ. ಹಾಗಾಗಿ ನಾವೊಂದು ಕಾಡುಗೊಲ್ಲ ಸಮುದಾಯ ಅನ್ನೋ ಒಂದು ನಮ್ಮ ಒಂದು ಕುಲದಲ್ಲಿ ಬಂದಿರೋಂಥದ್ದು. ಹಾಗಾಗಿ ನಮಗೆ ಆ ಬಾಳೆಪಟ್ಟೆ ಅನ್ನೋದು ಶ್ರೇಷ್ಠ ನಮ್ಮ ದೇವ್ರಿಗೆ. ಅವ್ರು ಏನು ಹೇಳ್ತಾರೆ, ನನ್ಗೆ ಇದೇ ಇರಲಿ, ನಮ್ಗೆ ಬೇರೆ ದೇವಸ್ಥಾನ ಬೇಡ, ನನಗೆ ಆಡಂಬರ ಬೇಡ, ನಾನು ನಿಮ್ಗೆ ಏನು ತೊಂದರೆ ಕೊಟ್ಟಿದ್ದೀನಿ, ಏನು ಕೇಳ್ತಾ ಇದ್ದೀನಿ, ಬಂದು ಭಕ್ತಿಗೆ ಒಳ್ಳೇದಾಗಿಲ್ವಾ, ನಿಮ್ಗೆ ಒಳ್ಳೇದು ಮಾಡ್ಕೊಂಡಿಲ್ವಾ, ನನಗೆ ಆಡಂಬರ ಬೇಡ, ನನಗೆ ಇದೇ ಇರಲಿ ಅನ್ನೋದು ಸ್ವಾಮಿದು. ನಾವು ಸುಮಾರು ಸಲ ಪ್ರಯತ್ನ ಪಟ್ವಿ ಕಟ್ಟಿಸ್ಬೇಕು ಮಾಡಬೇಕು ಅಂತ. ಹಾಗಾಗಿ ನಮ್ಗೆ 2-3 ಸಲ ನಾವು ಅವಕಾಶ ಮಾಡಿ ನಾವು ಪ್ಲ್ಯಾನ್ ಎಲ್ಲ ಮಾಡಿಸಿರೋನು ಸಹ ನಾವು ಕೇಳಿದಾಗ ನಮ್ಗೆ ಅಪ್ಪಣೆ ಕೊಡಲಿಲ್ಲ. ಈ ಸಪ್ಪಂದಲ್ಲಿ ಬಂದು ಯಾಕಪ್ಪ ಏನು ನಿಮ್ಗೆ ಏನಾಗೈತೆ, ಯಾಕೆ ಕೈ ಇಕ್ತೀರಾ ಅನ್ನೋ ಮಾತನ್ನ ಸ್ವಾಮಿ ಹೇಳಿದ್ರು. ಹಂಗಾಗಿ ನಾವು ಆ ಬೈಕೆ ನಾವು ಸುಮ್ಮನೆ ಹೋಗಿ ಮಾಡೋಕೆ ಹೋಗಿಲ್ಲ.
ನಾವು ತಲತಲಾಂತರದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ತುಂಬ ಪ್ರಸಿದ್ಧವಾದ ದೇವರು. ಏನು ನಾವು ಮನಸ್ಸಲ್ಲಿ ಕೇಳ್ಕೊಂತೀವೋ ಅದನ್ನೆಲ್ಲ ದೇವರು ನಮಗೆ ಆಶೀರ್ವಾದ ಮಾಡ್ತಾವನೆ. ಎಂಥ ಕಷ್ಟಗಳು ಹೂವಿನಂಗೆ ಪರಿಹಾರ ಮಾಡ್ತಾನೆ. ಆ ದೇವರಿಗೆ ಚಿಕ್ಕಣ್ಣ ಸ್ವಾಮಿಗೆ ನಮಸ್ಕಾರ ಮಾಡ್ತಾ ಇದೀವಿ ಸ್ವಾಮಿ.
ನಾವು ಇವತ್ತು ಹಬ್ಬದ ದಿವಸ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಇಲ್ಲೇನೆ ನಾಗವಲ್ಲಿ ಹತ್ರ ಬಾಣಾವರ ಅಂತ ನಮ್ಮ ಸ್ಥಳ. ನಾವಿರೋದು ಇವಾಗ ಗುಬ್ಬಿ ತಾಲೂಕಲ್ಲಿ ಹೊಸಪಳ್ಳಿ ಹತ್ರ ಇದ್ದೀವಿ. ನಾವಿಲ್ಲಿ ವರ್ಷಕ್ಕೊಂದ್ಸತಿ ಪೂಜೆಗೆ ಬರ್ತಾ ಇರ್ತೀವಿ. ಇದು ದೇವರು ನಮ್ಗೆ ಒಳ್ಳೇದು ಮಾಡೈತೆ. ನನ್ನ ಮಗನ ವಿದ್ಯಾಭ್ಯಾಸ ಆಗಲಿ, ಕೆಲಸ ಆಗಲಿ, ನಮ್ಮ ಮನೆಯವ್ರ ಕೆಲಸ ಆಗಲಿ, ನನ್ನ ಕೆಲಸ ಆಗಲಿ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತೈತೆ.
ನಮಗೆ ಹೂವಿನ ಸರ ಇದ್ದಂಗೆ ಇದೆ.
ಹಾಗಾಗಿ ನಮಗೆಲ್ಲ ಎಲ್ಲದೂ ಒಳ್ಳೇದೇ ಮಾಡೈತೆ ದೇವರು ಚಿಕ್ಕಣ್ಣಪ್ಪ. ಅದಕ್ಕಾಗಿ ನಾವು ವರ್ಷಕ್ಕೊಂದ್ಸತಿ ಇಲ್ಲಿ ಬಂದು ಕೈ ಮುಗ್ದು ಹೋಗ್ತೀವಿ ನಾವು ಸ್ವಾಮಿ ಇದಕ್ಕೆ ಬಂದು ಅಷ್ಟೇ.
ಸ್ವಾಮಿ ಸ್ವಾಮಿ ಸನ್ನಿಧಾನಕ್ಕೆ ಬಂದು ವರ್ಷಕ್ಕೊಂದ್ಸರಿ ಕೈ ಮುಗ್ದು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ನಮಗೆ ತುಂಬ ಒಳ್ಳೇದು ಮಾಡೈತೆ.
ತುಂಬ ಒಳ್ಳೇದು ಮಾಡೋ ಸ್ವಾಮಿ ನಮ್ಮಪ್ಪ.
ಆಮೇಲೆ ಕೃಷ್ಣಂಗೂ ನಮಗೂ ಏನು ಸಂಬಂಧ ಅಂದರೆ, ಈಗ ನಾವು ಗೊಲ್ಲರಿಗೂ ಕೃಷ್ಣಂಗೂ ಸಂಬಂಧ ಇದೆ ಅಲ್ವಾ. ಹಾಗಾಗಿ ನಾವು ಅವ್ರನ್ನ ಆಧಾರ ದೇವರವಾಗಿ ನಾವು ಅದನ್ನ ಪೂಜೆ ಪುನಸ್ಕಾರಗಳನ್ನು ನಾವು ಮಾಡ್ಕೊ ಬರ್ತಾ ಇದ್ದೀವಿ ಇವತ್ತೆಲ್ಲ ಮುಂಚೆಯಿಂದ ನಮ್ಮ ಆರಾಧ್ಯ ದೈವ ಚಿಕ್ಕಣ್ಣಪ್ಪ ಅಂತ ಏನು ಅಂತಂದರೆ, ಚಿಕ್ಕಣ್ಣಪ್ಪ ನಮ್ಮ ಒಂದು ವಂಶ ಪರಂಪರೆಯಲ್ಲಿ ಬಡ್ದು ದೇವರಾಗಿರೋಂಥದ್ದು. ಹಿಂದೆ ಮತ್ತೆ ಇಲ್ಲಿ ಕಳ್ಳಮೇಳದ ಹತ್ರ ಇದ್ರಂತೆ, ಚಿಕ್ಕಣ್ಣ ಅಂತ ಒಬ್ಬ ವ್ಯಕ್ತಿ. ಅವ್ರಿಗೂ ಮತ್ತು ಮುಸಲ್ಮಾನರಿಗೂ ದನ ಮೇಯ್ಸೋ ಅಥವಾ ಗೋವು ಸಂರಕ್ಷಣೆ ಮಾಡೋಕೆ ಅಥವಾ ಸ್ವಲ್ಪ ಅವ್ರವ್ರ ಕ್ಲಾಶ್ ಆಗಿ ಎಲ್ಲ ತೋಟಕ್ಕೋ ಹೊಲಕ್ಕೋ ಹೋದಾಗ ಹಿಂಗೆಲ್ಲ ಮಾಡ್ತೀರಂತ ಅವ್ರು ಬಂದು ಗಲಾಟೆ ಮಾಡಿದ್ದಾರೆ. ಆ ಗಲಾಟೆಯಲ್ಲಿ ಇವ್ರಿಗೂ ಅವ್ರಿಗೂ ಸ್ವಲ್ಪ ಇದಾಗಿ ಅವರು ಇವ್ರನ್ನ ಇದು ಮಾಡಿರುವಂಥದ್ದು ಅಲ್ಲಿ. ಅವಾಗ ಏನಾಯಿತು, ಅದು ಮುಂಡ ಒಂದು ಕಡೆ ತಲೆ ಒಂದು ಕಡೆ ಆಯಿತು. ಅದೇ ಮುಂಡದಲ್ಲಿ ಮತ್ತೆ ಆತನ್ನ ಚಿಕ್ಕಣ್ಣ ಅನ್ನೋರು ಹೊಡೆದಿರೋದು. ಆಮೇಲೆ ಹಂಗೆಲ್ಲ ಆದಮೇಲೆ ಎಲ್ಲ ಹೋದ್ರಲ್ಲ ಬರ್ಲಿವಲ್ಲ ಅಂತ ನಮ್ಮ ಸಂಬಂಧಿಕರು ಬರ್ಲಿವಲ್ಲ ಚಿಕ್ಕಣ್ಣೆಲ್ಲ ಹೋದ್ರಲ್ಲ ಅಂತ ಹುಡುಕ್ತಾ ಹೋಗ್ತಾ ಹೋಗ್ತಾ ಆವಾಗ ಅವ್ರಿಗೆ ಸಿಕ್ಕಿ ಹಿಂಗಾಗಿದೆ, ನಾನು ದೈವ ಆಗಿದ್ದೀನಿ, ನಾನು ಪೂಜ್ಕೊಳ್ಳಿ ಅಂತ ಬಂದು ಅವ್ರಿಗೆ ಸೊಪ್ಪಂದಲ್ಲಿ ಹೇಳಿರೋ ಮಾತು. ಅವಾಗ ಹೆಂಗಪ್ಪ ನಮ್ಗೇನು ಗೊತ್ತಿಲ್ಲ, ನಾವು ಹೆಂಗೆ ಮಾಡ್ಕೊಂಡು ಈ ಥರ ಬರ್ತೀನಿ ಹಿಂಗೆ ಬರ್ತೀನಿ ಹಿಂಗೆ ಬನ್ನಿ ಅಂತ ಕರೆಸಿ ಆ ಕರೆಕಂಬಳಿ ಜಾಡಿ ಹಾಕಿ ನನಗೆ ಈ ಥರ ಮಾಡಿ ನನಗೆ ಬಳೆಪಟ್ಟೆ ಗುಬ್ಬ ಮಾಡಿ ನನಗೆ ನಾನು ಅದರಲ್ಲಿ ನನ್ನ ಪೂಜ್ಕೊಳ್ಳಿ ಅಂತ ಹೇಳಿರೋ ಮಾತು. ಹಂಗಾಗಿ ಅದನ್ನು ಏನು ನಮ್ಮ ಹಿರಿಯರು ನಡ್ಸ್ಕೊಂಬಂದ್ರು ಅದೇ ಥರ ನಡ್ಸ್ಕೊಂಬಂದಿದ್ದೀವಿ. ಇವತ್ತು ನಾವು ಇಂಥ ಕಾಲ ಬಂದರೂ ನಾವು ಹಿಂಗೆ ಮಾಡೋಕ್ಕಾಗಲ್ಲ, ಮಾಡಬೇಕು ಅಂದಾಗಲೂ ನಾವು ಯಾವುದೇ ಥರದ್ದು ನಿಮ್ಗೇನು ತೊಂದರೆ ಕೊಟ್ಟಿಲ್ಲ, ನನಗೆ ಅದು ಬೇಕಿಲ್ಲ, ನಾನು ಹಿಂಗೆ ಇರ್ತೀನಿ ಅನ್ನೋ ಮಾತನ್ನು ಸ್ವಾಮಿ ಹೇಳಿದ್ದಾರೆ. ಹಾಗಾಗಿ ಅದು ಅದೇ ಪ್ರಕಾರವಾಗಿ ನಾವು 2 ವರ್ಷಕ್ಕೋ 3 ವರ್ಷಕ್ಕೋ ಹೊರಗಡೆ ಹೋಗಿ ಬಾಳೆಪಟ್ಟೆಗಳನ್ನ ತಂದು ಅದ್ರ ಮೇಲೆ ಹಂಗೆ ನಾವು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಈ ಕಡೆ ಆ ಕಡೆ ಎಲ್ಲ ಏನು ಹೆಂಚಿಂದು ಸೀಟ್ ಅದೆಲ್ಲ ಹೊಡೆದು ಹಾಕೊಂಡು ಸ್ವಲ್ಪ ಕಾಂಪೌಂಡ್ ಮಾಡಿ ಮಾಡೋಣ ಅಂತ ಕೈ ಹಾಕಿದ್ದೀವಿ. ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅದನ್ನು ಮಾಡ್ತೀವಿ. ಬಟ್ ಆ ಬಾಳೆಪಟ್ಟೆನ ಯಾವ ಕಾರಣಕ್ಕೂ ಆ ಜಾಗದಲ್ಲಿ ಏನು ಮಾಡೋಕ್ಕೆ ಹೋಗೋದಿಲ್ಲ. ಅದು ಆ ಸ್ವಾಮಿಯ ಹೇಳಿರೋ ಅಂಥ ಮಾತಿಗೆ ಆ ಒಂದು ಫೀಲಲ್ಲಿ ನಾವಿದ್ದೀವಿ. ಆಮೇಲೆ ನಮ್ಮಲ್ಲಿ ಏನಪ್ಪ ಅಂದರೆ, ಈಗ ನಮ್ಮ ಇಲ್ಲಿ ಬೇರೆ ಸಮಾಜ ಯಾರೂ ಇಲ್ಲ, ಒಂದೇ ಸಮಾಜ ಇಲ್ಲಿರೋದು. ಹಾಗಾಗಿ ನಮಗೆ ಸ್ವಲ್ಪ ಸೂತ್ಕ ಅಂಟು ಮುಂಟು ಅಂದರೆ ಸ್ವಲ್ಪ ಅದರಲ್ಲೊಂದು ಭಯವಾಗಿರಿ ಅನ್ನೋ ಥರದಲ್ಲಿ ಸ್ವಾಮಿಗೋಸ್ಕರ ಎದುರ್ಕೊಂಡು ಇದು ಮಾಡ್ಕೊಂಡಿದ್ದೀವಿ. ಈಗ ಮುಂಚೆ ಎಲ್ಲ ಈ ಮಂತ್ಲಿ ಮಂತ್ಲಿ ಇದಾದರೆ 4 ದಿವಸ ಊರಿಂದ ಹೊರಗಡೆ ಅಲ್ಲಿ ಕುಂತ್ಕೊಂಡು ಹೆಣ್ಮಕ್ಳುಗಳು ಆದಮೇಲೆ ಸ್ನಾನ ಮಾಡ್ಕೊಂಡು ಹೊರಗಡೆ ಬರೋ ಅಂಥದ್ದು. ಆಮೇಲೆ ಡೆಲಿವರಿ ಆದರೆ 3 ತಿಂಗಳು 2 ತಿಂಗಳ ಮೇಲೆ 3 ದಿನ ಅದೇ ಥರ ಬಾಳೆಪಟ್ಟೆ ಏನಿದೆ ದೇವ್ರದ್ದು ಅದರಲ್ಲೇ ನಾವು ಗುಡ್ಲನ್ ಮಾಡಿ ಅದರಲ್ಲೇ ಇಡಬೇಕಿತ್ತು. ಅದನ್ನೇ ಇಟ್ಟು 3 ತಿಂಗಳ ಒಳಗೆ ಕರ್ಕೊಂಡಿವು. ಆಮೇಲೆ ಬಂದು ದೇವಸ್ಥಾನದಲ್ಲಿ ನಾವು ಒಂದು ಜನಿಗೆ ಕುರಿ ಅಂತ ಆ ಸ್ವಾಮಿ ಹತ್ರ ಇದು ಮಾಡಿ ಅದ್ರ ಆಣೆ ಕರೆದು ಸ್ವಾಮಿ ಇದು ಮಾಡಿ ಮೈ ತೊಳೆದ್ಬಿಟ್ಟು ಒಂದು ಕುರಿ ಬಿಡ್ತೀವಿ. ಆ ಕುರಿ ಹಾಲನ್ನು ಮಗಿಗೂ ತಾಯಿಗೂ ಕೊಟ್ಟು ನಾವು ಹೊರಗಡೆ ಕರ್ಕೊಳೋದು ಬಾಣತಿನ. ಆವಾಗ ನಮಗೆ ಆ ಜನಿಗೆ ಸೂತ್ಕ ಅರಿತು ಆ ಲೆಕ್ಕದಲ್ಲಿ ನಾವು ಮಾಡ್ಕೊಂಬಂದಿರೋದು. ಹಿಂದೆ ಏನು ಮಾಡ್ಕೊಂಬಂದಿದ್ರು ಭಗವಂತ ಏನು ಹೇಳಿದ್ನೋ ಅದನ್ನೇ ಪಾಲನೆ ಮಾಡ್ಕೊಂಬಂದಿದ್ದೀವಿ. ಆ ಥರ ಒಂದು ಕಂಡೀಷನಲ್ಲಿ ನಾವು ಇವತ್ತು ಹಂಗೆ ಬರ್ತೀವಿ. ಅಕಸ್ಮಾತ್ ಏನಾದ್ರು ಸೂತ್ಕ ಸಣ್ಣ ಅಂಟು ಮುಂಟು ಆದರೆ ನಮ್ಮ ಗೋವುಗಳೆಲ್ಲ ಹಾಲು ಕೊಡೋದ್ರ ಬದಲು ಬ್ಲಡ್ ಬಂದುಬಿಡುತ್ತೆ. ಆ ಟೈಮಲ್ಲಿ ನಮಗೇನೋ ತಪ್ಪಾಗಿದೆ ಅಂತ ನಾವು ಅರಿವು ಮಾಡ್ಕೊಂಡು ಅದನ್ನು ನಾವು ಬಗೆಹರಿಸ್ಕೊಂತೀವಿ. ಇವೆಲ್ಲ ಸಾಕಷ್ಟು ನಮ್ಮಲ್ಲಿ ಇನ್ನೂ ಸುಮಾರುಗಳು ಇದ್ದಾವೆ, ಬಟ್ ಅವೆಲ್ಲ ನಾವು ಇದು ಮಾಡೋಕ್ಕಾಗೋದಿಲ್ಲ.
ಇವತ್ತು ನಾವು ಮನೆಗಳಲ್ಲಿ ಉಳ್ಳಿ, ತೊಗರಿ ಇವೆಲ್ಲ ಬೇರೆ ಸಪ್ರೇಟ್ ಒಲೆ ಮಾಡ್ಕೊಂತೀವಿ. ಅವೆಲ್ಲ ಮನೆ ಮಾಡ್ಕೊಳೋದಿಲ್ಲ. ಅವೆಲ್ಲ ಮಾಡ್ಕೊಂಡ್ರೆ ಒಲೆ ಎಲ್ಲ ಗಂಜ ಸಗಣಿ ಹಾಕಿ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಮಾಡ್ಕೊಂಡು ಬೇರೆ ಥರ ಅಡುಗೆ ಮಾಡ್ಕೊತೀವಿ. ಅದಾದಾಗ ಹಿಂಗೆಲ್ಲ ಇರುತ್ತೆ. ಆ ಥರ ಏನೋ ಅಂಟು ಮುಂಟು ಆದರೆ ಭಾಳ ತೊಂದರೆ ಆಗುತ್ತೆ ನಮಗೆಲ್ಲ. ಹಂಗಾಗಿ ಅದನ್ನೇ ಏನಿಂದ ಪಾಲನೆ ಮಾಡ್ಕೊಂಡ್ರೆ ನಾವು ಇವತ್ತೂ ಸಹ ಕಿಂಚಿತ್ತು ಬಿಟ್ಟಿಲ್ಲ, ಮಾಡ್ಕೊಂಡು ಹೋಗ್ತೀವಿ. ಈಗ ಇವೆಲ್ಲ ಬಂದು ಈ ಮಾಧ್ಯಮದವರು ಹಂಗೆ ಹಿಂಗೆ ಕಂದಾಚಾರ ಹಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ, ಹೆಣ್ಮಕ್ಳನ್ನ ಶೋಷಣೆಗೆ ಹಾಕ್ತೀರಾ ಅಂತ ಇವೆಲ್ಲ ಸರ್ಕಾರ ಲೆವೆಲಲ್ಲಿ ಇವೆಲ್ಲ ಬಂದು, ಹಾಗಾಗಿ ಅಪ್ಪನ ಕೇಳ್ಕೊಂಡು ನಾವು ಒಂದು ಊರಲ್ಲೇ ಪಕ್ಕದಲ್ಲಿ ಒಂದು ಮನೆ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಒಂದು ಸಾಲ ಇದ್ಬಿಟ್ಟು ಆ ಮನೆಗೆ ಇಟ್ಕೊಂಡು ಆಮೇಲೆ ಆ ಮನೆ ಕರ್ಕೊಂತೀವಿ. ಈ ಥರ ಎಲ್ಲ ಒಂದು ಇದರಲ್ಲಿ ನಾವು ಸ್ವಾಮಿಗೋಸ್ಕರ ಆ ಥರದಲ್ಲಿ ನಾವು ಬಾಳ್ಕೊಂಬರ್ತೀವಿ. ಹೆಚ್ಚು ಕಮ್ಮಿ ಆದಾಗ ಸರ್ಪಗಳು ಮನೆಗೆ ಬರೋದು ನಮ್ಮಲ್ಲಿ ಈ ಥರ ಎಲ್ಲ ಇರುತ್ತೆ. ಹಂಗಾಗಿ ಅದಕ್ಕೊಂದು ಇದು ಮಾಡ್ಕೊಂಡು ನಾವು ಮಾಡ್ಕೊಂಬಂದಿರೋಂಥದ್ದು. ಆ ಬಾಳೆಪಟ್ಟೆ ನಮ್ಮ ಇದಕ್ಕೆ ಸಂಬಂಧಪಟ್ಟಂಗೆ ಶ್ರೇಷ್ಠವಾಗಿ ನಾನು ಅದರಲ್ಲೇ ಇರಬೇಕು ಅಂತ ಭಗವಂತ ಹೇಳಿದ್ರೆ ನಾನು ಮಾಡ್ಕೊಂಡು.
ನನ್ ಕೊಟ್ಟರ್ ಮನ್ಯಾಗ ಮಕ್ಳಿರ್ಲಿಲ್ಲ, 5 ಜನ, ನಾನೇ ಚಿಕ್ಕೋಳು. ನನಗೊಬ್ಬ ಮಗು ಹುಟ್ಟಿದ, ಅವನಿಂದ ಇನ್ನೊಬ್ಬ ಹುಟ್ಟಿದ, ಆಮೇಲೆ ಅವ್ರ 5 ಜನಕ್ಕೂ ಮಕ್ಳಾದು. ಇಷ್ಟ ಆಯ್ತು ಕಣಣ್ಣ. ನಾನು ಇಲ್ಲಿನ ತಕ ಇದ್ದೀನಿ ಕಣಣ್ಣ. ಒಂದ್ ಕಣ್ಣು ಮಾತ್ರ ಏನೋ ಅವಾಗ ಹೊರ್ಟೋಯ್ತು, ಒಂದ್ ಹೋದ್ರು ಉಳಿಸ್ಕೊಂಡ. ಇಲ್ಲಿನ ತಕ ಇದ್ದೀನಿ ಲೆಕ್ಕ ಆಯ್ತು ಅವನಿಂದ. ಇವತ್ತು ಅವಂದೇ, ನಾಳೆಗೂ ಅವಂದೇ.
ನನ್ನ ಹೆಸರು ಆಟೋ ರಾಜಣ್ಣ ಅಂತ. ಇಲ್ಲೇ ನಾನು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನದ ಹತ್ರ ನಾನು ಆಟೋ ಓಡಿಸ್ಕೊಂಡಿದ್ದೀನಿ. ಸುಮಾರು ಪುರಾತನ ಕಾಲದಿಂದ ದೇವರಿದು. ಆದ್ರೂ ಇಲ್ಲೇನು ಪವಾಡ ಮಂತ್ರ ಮತ್ತು ಜಾತಿ ಯಾವುದು ಪ್ರತಿಯೊಂದು ಏನೇ ಒಂದು ಏನು ಮಾಡಲ್ಲ. ಇಲ್ಲಿ ಏನಿದ್ರು ದೇವ್ರು ನಂಬ್ಕೊಂಡು ಹೋದ್ರೆ ಭಕ್ತಾದಿಗಳು ಈಗ ಹಾಸನ, ಚನ್ನರಾಯಪಟ್ಟಣ ಮತ್ತು ಮಂಡ್ಯ, ಮೈಸೂರು, ತುಮಕೂರು ಈ ಸುತ್ತೋಳಲ್ಲಿಗೆ ಹೆಸರುವಾದಂಥ ದೇವರಿದು. ವರ್ಷಕ್ಕೊಂದ್ಸಾರಿ ಶಿವರಾತ್ರಿ ಆದ 7 ದಿವಸಕ್ಕೆ 11 ದಿವಸಕ್ಕೆ ಇಲ್ಲಿ ಜಾತ್ರೆ ನಡೆಯುತ್ತೆ, ಅದ್ಧೂರಿಯಾದ ಜಾತ್ರೆ ನಡೆಯುತ್ತೆ. ಆದರೆ ಇಲ್ಲಿ ಯಾವುದು ಮಾಟ ಶೂನ್ಯ ಏನು ನಡೆಯಲ್ಲ. ಒಂದು ತಿಂಗಳು ತುಂಬೋದ್ರೊಳಗೆ 3 ಸಾರಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ರೆ ತುಂಬ ಒಳ್ಳೇದಾಗುತ್ತೆ. ಯಾವ್ದು ಕೆಟ್ಟದ್ದು ಅನ್ನೋದು ಏನೂ ಇಲ್ಲ. ಒಳ್ಳೆತನವಾಗಿ ನಡ್ಕೊಂಡು ಹೋದ್ರೆ ಒಳ್ಳೆತನ. ಬೇರೆ ನಿಮ್ಮಲ್ಲೇ ಮೋಸ ಇದ್ದೇನ ನೀವು ಆಕಸ್ಮಿಕವಾಗಿ ನೀವು ಬಂದು ದೇವ್ರಿಗೆ ಬಿದ್ದರೆ ನಿಮ್ಮನ್ನೇ ಇದು ಮಾಡ್ತಾನೆ ಹೊರತು ದೇವರು ಬೇರೆ ಯಾರಿಗೂ ತೊಂದರೆ ಕೊಡೋಂಥ ದೇವರಲ್ಲ. ಈ ಸುತ್ತಿಯೊಳಗೆ ಇದಕ್ಕೆ ಎಲ್ಲರಿಗೂ ಹೆಸರುವಾದ ದೇವರಿದು. ಆದರೆ ಇದು ಇಲ್ಲಿ ಹೆಬ್ಬೂರು 3 ಕಿಲೋಮೀಟರ್ ಇದೆ, ಬನ್ನಿ ಮರದಕಟ್ಟೆ 2 ಕಿಲೋಮೀಟರ್ ಇದೆ, ಕುಣಿಗಲ್ 11 ಕಿಲೋಮೀಟರ್ ಇದೆ. ಸೆಂಟ್ರಲ್ ಪ್ಲೇಸ್ನಲ್ಲಿ ಇರ್ತಕ್ಕಂಥ ದೇವಾಲಯ ಇದು. ಈ ಸುತ್ತಿಯೋಳ್ಳಿ ಗ್ರಾಮವೂ ಕೂಡ ಇದಕ್ಕೆ ತಲೆ ಬಾಗ್ಲೇಬೇಕು ಈ ದೇವರಿಗೆ.
ನೋಡಪ್ಪ, ಇದರಂತೆ ಅವ್ರ ಮುಂದೆ ಯಾವುದೇ ಜನಗಳದ್ದು ಏನಾದ್ರು
ನೋಡಪ್ಪ, ಆ ಕೆಲಸದ ವಿಚಾರದಲ್ಲಿ ಹಿಂದೆ ಕೇಳ್ಕೊಂಡು ಹೋಗಿದ್ರು, ಅದೆಲ್ಲ ಸ್ವಲ್ಪ ಹತ್ರಕ್ಕೆ ಬರುತ್ತೆ, ಹಂಗೆ ಸ್ವಲ್ಪ ಅಡಚಣೆ ತೊಂದರೆ ಆಗ್ತಾ ಇತ್ತಪ್ಪ.
ತಗೊಂಡು ನಿನ್ನ ಧರ್ಮ ಕೊಟ್ಟು ಕಾಪಾಡ್ಕೊಡ್ತಾನೆ.
ಯಾವುದೇ ಜನ ಅದಕ್ಕೆ ಏನೇ ಅಡೆತಡೆ ಮಾಡಿದ್ರು ಅವ್ರನ್ನೆಲ್ಲ ನೀನ್ ಬಾಯಿ ಮುಚ್ಚಿ ಸಂಪೂರ್ಣವಾಗಿ ಆ ಕೆಲಸ ಮಾಡ್ಕೊಡಪ್ಪ. ಇದ್ರಿಂದ ಯಾವುದೇ ಜನದ ಕೈವಾಡ ಏನೇ ಅಡೆತಡೆ ಇದ್ರೆ ಎಲ್ಲ ನೀನು ಅವ್ರನ್ನ ಬಾಯಿ ಮುಚ್ಚಿ ಆ ಕೆಲಸ ನಾನು ಮಾಡ್ಕೊಡ್ತೀನಿ, ನನ್ಗಿರ್ಲಿ ಅಂದ್ರೆ ನೀನು ಒಪ್ಕೋತಂದೆ.
ಏನು ಮಗನಿಗೆ
ಇಲ್ಲ ಕಣ, ಇದ್ರಲ್ಲಿ ಸ್ವಲ್ಪ ಜನದಿಂದ ಅಡಚಣೆ ತೊಂದರೆ ಇದೆ, ಇನ್ನೂ ನಿಧಾನ ಅಂದ್ರೆ ಫಲ ಕೊಟ್ಬಿಡಪ್ಪ.
ಅಪ್ಪ, ಆ ಮಗನ ಲಗ್ನದ ವಿಚಾರದಲ್ಲಿ ಕೇಳಂತ ಮಾತು, ಆ ಮಗನಿಗೆಲ್ಲ ಇದ್ರು ಅದನ್ನೆಲ್ಲ ನೀನು ಪರಿಹಾರ ಮಾಡಬೇಕು.
ನಂಬೋದ ತಂದೆ?
ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಿ ಅವ್ರ ಕಷ್ಟ ಹಿಡಿದು ಕಾಪಾಡ್ಕೊಡೋ ಧರ್ಮ ಕೊಡುತ್ತಾನೆ. ಅವ್ರ ಮನೆ ಕಡೆ ಏನೇ ತೊಂದರೆ ಇರಲಿ ಅದನ್ನೆಲ್ಲ ನೀನು ಪರಿಹಾರ ಮಾಡಿ ಅವ್ರು ಮಾಡೋಂಥ ಕೆಲಸ ಕಾರ್ಯಗಳಲ್ಲಿ, ವ್ಯವಹಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಏನೇ ತೊಂದರೆ ಇದ್ರೂ ಅದನ್ನೆಲ್ಲ ನೀನು ತಿಳ್ಕೊಂಡು ಒಳ್ಳೇದು ಮಾಡಿ ಅವ್ರಿಗೆ ಧರ್ಮ ಕೊಟ್ಟು ನೀನು ಕಾಪಾಡ್ಕೊಡ್ಬೇಕು. ಅವ್ರು ಏನು ಅಂದ್ಕೊಂಡಿದ್ರು ಅದರಂತೆ ನೀನು ನಡೆಸ್ಕೊಂಡು ನಾನು ಕಾಪಾಡ್ತೀನಿ, ನನಗೆ ಇರಲಿ ನಂಗಿದೆ, ನೀನು ತುಂಬ ನಂಗೆ ದಾರಿ ಕೊಡು. ಇಲ್ಲ ಇದ್ರೊಳಗೆ ಏನಾದ್ರು ತೊಂದರೆ ಐತೆ ಕಣೋದಂಗಿದ್ರೆ ಒಂದು ಅಡ್ಡಿ ಕೊಟ್ಬಿಡೆಯ. ಯಾವುದೇ ಮಾರಿ ಮಾಟ ಮಂತ್ರ ಏನೇ ಇರಲಿ ಅದನ್ನೆಲ್ಲ ನೀನು ಪರಿಹಾರ ಮಾಡಬೇಕು.
ಏನು ವಿಷಯ ಪ್ರಾಬ್ಲಮ್ ಇರುತ್ತೆ
ಅವ್ರಿಗೆ ಧರ್ಮ ಕೊಟ್ಟು ನೀನು ಕಾಪಾಡ್ಕೊಡ್ಬೇಕು ತಂದೆ. ಇಲ್ಲ ಅಕ್ಕಪಕ್ಕ ಜನಗಳಿಂದನೇ ಆಗಲಿ, ಹಣಕಾಸಿನ ವಿಚಾರದಲ್ಲಿ ಇನ್ನೊಂದು ಮತ್ತೊಂದು ಏನೇ ಸಮಸ್ಯೆಗಳಿದ್ರು ಅದನ್ನೆಲ್ಲ ನೀನು ಪರಿಹಾರ ಮಾಡಿ ಅವ್ರಿಗೆ ಧರ್ಮ ಕೊಟ್ಟು ಕೆಲಸ ಕಾರ್ಯಗಳು ವ್ಯವಹಾರಗಳಲ್ಲಿ ನಡೆಸ್ಕೊಂಡು ಕಾಪಾಡಪ್ಪ. ಓಂ ಕೃಷ್ಣ ಪರಮಾತ್ಮ
ನೋಡಪ್ಪ, ಅವ್ರ ಕುಟುಂಬದಲ್ಲಿ ಏನೇ ಕಷ್ಟ ಇಲ್ಲಪ್ಪ, ಅವ್ರಿಗೆಲ್ಲ ಮಕ್ಳಿಗೆಲ್ಲ ಆರೋಗ್ಯ ಕೊಡು, ಅವ್ರು ಮಾಡೋ ವ್ಯವಹಾರ ಕೆಲಸ ಕಾರ್ಯದಲ್ಲೆಲ್ಲ ಅಭಿವೃದ್ಧಿ ಮಾಡಿ ಮುಂದುವರ್ಸಿ ನಡ್ಸ್ಕೊಡಪ್ಪ. ಯಾವುದೇ ಜನದ ಏನೇ ಕೆಟ್ಟ ಅಡಚಣೆ ತೊಂದರೆ, ಯಾವ ಮಾರಿ ಚೌಡಿ ಮಠ ಮಂತ್ರ ಯಾರೇನೇ ಅಡೆತಡೆ ಮಾಡಿದ್ರೆಲ್ಲ ನಿನ್ ಪಾತ್ಕ ಹಾಕಂತ ತುಳಿದು ಮುಂದೆ ಅವ್ರ ಕುಟುಂಬ ಕಾಯ್ದು ಕಾಪಾಡಿ ಎಲ್ಲ ಅನುಕೂಲ ಮಾಡಿ ಒಳ್ಳೇದ್ ಮಾಡ್ಕೊಡಪ್ಪ. ನನ್ಗಿರ್ಲಿ ಅಂದ್ರೆ ನೀನು ಒಪ್ಕೋ, ಇಲ್ಲ ಏನಾದ್ರೂ ಇದ್ರಲ್ಲಿ ಅಡಚಣೆ ತೊಂದರೆ ಇದೆ ಅಂದ್ರೆ ಫಲ ಕೊಟ್ಬಿಡು ತಂದೆ. ನಂಬೋದೇನಪ್ಪ?
ಬನ್ನಿ ಅದರ ಮುಂದೆ ಬನ್ನಿ.
ಕೃಷ್ಣ ವಾಸುದೇವ.
ನಿಂಬೆಹಣ್ಣು ಕೊಡಿ.
ಧರ್ಮ ದಿನನಿತ್ಯಲೂ ಪೂಜೆ ನಿರತವಾಗಿರುತ್ತೆ. ಅಂದರೆ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಸಕಲೇಶ್ವರ ಆರೋಗ್ಯೇಶ್ವರ ಭಾಗ್ಯ ಭಾಗ್ಯ ಕೊಟ್ಟು ಕಾಪಾಡ್ತಕ್ಕಂಥ ಚಿಕ್ಕಣ್ಣ ಸ್ವಾಮಿ ದೇವರು ಇವತ್ತು ದಿವಸ ಈ ತಾಲೂಕಿನ ಎಲ್ಲಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ, ಕರ್ನಾಟಕದಾದ್ಯಂತ ಮೂಲ ಮೂಲ ಜನಾಂಗದವರು ಸಹ ಬಂದು ಈ ದೇವರ ಸನ್ನಿಧಿಯಲ್ಲಿ ಯಾವ್ದ ಅವರ ಹರಕೆನ ಅರ್ಪಣೆ ಮಾಡ್ಕೋತಾರೋ ಅದೆಲ್ಲ ಕೂಡ ಅರ್ಪಣೆಯಾಗಿ ಆ ಪರಮಾತ್ಮ ಆರೋಗ್ಯೇಶ್ವರ ಕೊಟ್ಟು ಕಾಪಾಡ್ತಾನೆ ಅನ್ನೋದಕ್ಕೆ ಇದು ಒಳ್ಳೆಯ ಪುಣ್ಯಕ್ಷೇತ್ರ ಆಗಿದೆ. ಆ ಕ್ಷೇತ್ರಕ್ಕೆ ಎಲ್ಲರೂ ಕೂಡ ಆಗಮಿಸಿ ಬಂದು ಆ ಪರಮಾತ್ಮನ ಸೇವೆಗೆ ಕೃಪರಾಗಬೇಕಾಗಿ ತಮ್ಮಲ್ಲಿ ಕೇಳ್ಕೊತೀನಿ.
22 ವರ್ಷದಿಂದ ಬರ್ತಾ ಇದೀವಿ ನಾವು ಈ ದೇವಸ್ಥಾನಕ್ಕೆ. ನಾವು ಪ್ರತಿಯೊಂದು ನಾವು ಅಂದ್ಕೊಂಡು ಹೋಗಿದ್ದ ಕಾರ್ಯಗಳೆಲ್ಲ ಆಗ್ತಾ ಇದೆ. ಹಾಗಾಗಿ ಏನೋ ಸ್ವಾಮಿ ಅನುಗ್ರಹದಿಂದ ನಾವು ವರ್ಷಕ್ಕೆ ನಮ್ಗೆ ಎಷ್ಟು ಸರಿ ಬರಬೇಕು ಅಂತ ಅನ್ಸುತ್ತೋ ಆ ಟೈಮಲ್ಲೆಲ್ಲ ಬಂದು ಸ್ವಾಮಿಗೆ ಪೂಜೆ ಮಾಡಿಬಿಟ್ಟು ನಾವೇನು ಅಂದ್ಕೊಂತೀವೋ ಅದು ಆದ ತಕ್ಷಣ ಅದನ್ನು ಸ್ವಾಮಿಗೆ ಹರಕೆಗಳನ್ನ ಸಲ್ಲಿಸ್ಬಿಟ್ಟು ಹೋಗ್ತಾ ಇರ್ತೀವಿ.
ಏನ್ ಒಳ್ಳೇದಾಗಿದೆ ಅಕ್ಕ ನಿಮ್ಗೆ?
ನಮಗೆ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಾಗಲಿ, ನಮ್ಮ ಯಜಮಾನ್ರ ಉದ್ಯೋಗದಲ್ಲಿ ಅದರಲ್ಲಿ ಸ್ವಲ್ಪ ಚೆನ್ನಾಗಾಗಿದೆ ನಮಗೆ. ಮನೆ ಕಡೆ ಪರವಾಗಿಲ್ಲ, ಮನೆ ಕಡೆನೂ ಅನುಕೂಲ ಆಗಿದೆ. ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಯಾವ ತೊಂದರೆ ಇಲ್ಲದೆ ವಿದ್ಯಾಭ್ಯಾಸ ಚೆನ್ನಾಗಿ ಆಗ್ತಾ ಹೋಗ್ತಾ ಇದೆ.
Thanks sir.
Sir, ನಾವು ಕೃಷ್ಣನ್ ಕುಲದವರು, ನಾವು ಯಾದವರು ಅಂತ. ಹಂಗಾಗಿ ಇಲ್ಲಿ ಯಾವುದೇ ಮನೆಯಲ್ಲಿ ಮಕ್ಕಳು ಹುಟ್ಟಿದ್ರು ಮೊದಲನೇ ಹೆಸರು ಚಿಕ್ಕಣ್ಣ ಸ್ವಾಮಿ ಅಂತಾನೆ ಹೆಸರಿಡ್ತೀವಿ. ಎರಡನೇ ಮಕ್ಳಿಗೂ ಚಿಕ್ಕಣ್ಣ ಅಂತ ಹೆಸರಿಟ್ಬಿಟ್ಟು ಆಮೇಲೆ ಬೇರೆ ಹೆಸರಿಡ್ತೀವಿ. ಹೆಣ್ಮಕ್ಳು ಹುಟ್ಟಿದ್ರೆ ಚಿಕ್ಕಮ್ಮ ಅಂತ ಇಡ್ತೀವಿ. ಹಂಗಾಗಿ ನಮ್ಮ ಊರಲ್ಲಿ 90% ಎಲ್ಲರಿಗೂ ಚಿಕ್ಕಣ್ಣ ಸ್ವಾಮಿ, ಚಿಕ್ಕಣ್ಣ ಅನ್ನೋ ಹೆಸರೇ ಆಗಿ ಬಂದಿರುತ್ತೆ. ಹಾಗಂತ ಕರಿತಾ ಇದೀವಿ ಸರ್.
ಈ ಊರ ಹೆಸರು ಚಿಕ್ಕಣ್ಣ ಸ್ವಾಮಿನ?
ಈ ಊರ ಹೆಸರು ಚಿಕ್ಕಣ್ಣ ದೇವರಟ್ಟಿ ಅಂತ ಸರ್.
ಒಂದು ದೇವರು. ನೀವು ಆ ದೇವರ ಒಂದು ವಿಶೇಷತೆ ಏನು ಸರ್, ಪವಾಡ ಏನು?
ಏನಿಲ್ಲ ಸರ್, ನಾವು ಯಾವ ತರ ನಂಬ್ತೀವಿ ಅದೇ ತರ ನಮ್ಮ ಕೆಲಸ ಕಾರ್ಯಗಳು ಈಡೇರ್ತವೆ. ನಂಬಿಕೆನೇ ಮುಖ್ಯ. ಆ ನಂಬಿದವ್ರಿಗೆ ಯಾರು ದೇವರು ಯಾವತ್ತೂ ಕೈ ಬಿಟ್ಟಿಲ್ಲ ಸರ್.